ಎಲ್ಲ ಆತ್ಮೀಯ ಬಂಧುಗಳೇ, ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಪೂಜ್ಯರೇ, ಆತ್ಮೀಯರೇ, ಈಗಾಗಲೇ ಅನೇಕ ಜನ ಮಾತನಾಡಿದ್ದಾರೆ. ಈ ಪ್ರಪಂಚದಲ್ಲಿ ವಿಶ್ವ ಮಾನವರಾಗಿ ನಾವೆಲ್ಲ ಬದುಕಬೇಕಾಗಿತ್ತು. ಆದ್ರೆ ಈ ಘಟನೆಗಳನ್ನ ನಾವೆಲ್ಲ ಸೂಕ್ಷ್ಮವಾಗಿ ಗಮನಿಸಿದ್ರೆ ಇವ್ರನ್ನ ಈ ನಗರದ ಶಾಸಕರು ಬಸನಗೌಡ ಪಾಟೀಲ್ರು ಅವರ ಇತ್ತೀಚಿನ ಹೇಳಿಕೆ ಇಡೀ ನಾಗರಿಕ ಸಮಾಜ ಇದನ್ನ ಖಂಡಿಸಬೇಕಾಗ್ತದೆ. ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಬಗ್ಗೆ ಇಡೀ ಪ್ರಪಂಚದಲ್ಲಿ ಒಂದು ಅತ್ಯಂತ ವಿಶೇಷವಾದಂತ ಭಕ್ತಿ ಮತ್ತು ಭಾವ ಇರೋದ್ರಿಂದ ಅಂತ ಒಂದು ಪ್ರವಾದಿರ ಬಗ್ಗೆ ಮಾತಾಡಿರ್ತಕ್ಕಂಥ ಬಸನಗೌಡ ಪಾಟೀಲ್ರಿಗೆ ಇವತ್ತೊಂದು ಸ್ವರೂಪದಲ್ಲಿ ನಿಮ್ಮ ಆ ಮಾತಿಗೆ ಧಿಕ್ಕಾರ ಅನ್ನುವಂತ ಒಂದು ಸಂದೇಶ ಕೊಡೋಗೋಸ್ಕರ ನಾವೆಲ್ಲ ಇಲ್ಲಿ ಕೂಡಿದ್ದೀವಿ. ಬಸನಗೌಡ ಪಾಟೀಲ್ರೇ, ಮಾತುಗಳು ಎಲ್ಲರಿಗೂ ಮಾತಾಡ್ಲಿಕ್ಕೆ ಬರ್ತಾವ. ಆದ್ರೆ ಮನುಷ್ಯನಿಗೆ ಕೆಲವು ಮಿತಿಗಳನ್ನ, ಸಂಸ್ಕಾರಗಳನ್ನ ನಮಗೆ ಕೊಟ್ಟಿರ್ತಾರೆ. ನಮ್ಮ ಪೂರ್ವಜರು ಆ ಸಂಸ್ಕೃತಿಯಿಂದ, ಆ ಸಂಸ್ಕಾರದಿಂದ ನಾವೆಲ್ಲ ಬೆಳೆದಿರ್ತೀವಿ. ಇನ್ನೊಬ್ಬರ ಮನಸ್ಸಿಗೆ ನೋವಾಗದ ರೀತಿ ಒಂದು ಮಾತಾಡ್ಬೇಕು ನೀವು. ನಾನು ಇಡೀ ಮುಸ್ಲಿಂ ಸಮಾಜದ ಸರ್ವರ ಸಹನೆಯನ್ನ ಶ್ಲಾಘಿಸ್ತೀನಿ. ನಾನು ಬಹಳ ನಿರಂತರವಾಗಿ ಈ ಸಮುದಾಯದ ಮೇಲೆ ನಿಮ್ಮ ಗರ್ವ ಪ್ರಹಾರದ ಮಾತುಗಳನ್ನ ನಾವೆಲ್ಲ ಗಮನಿಸಿದ್ದೀವಿ. ಆದ್ರೆ ಕೊನೆಗೆ ನೀವು ಎಲ್ಲಿಗೆ ಬಂದು ನಿಂತಿದ್ರಿ ಅಂದ್ರೆ, ಪ್ರವಾದಿ ಮೈಗಂ ಮೊಹಮ್ಮದ್ ಪೈಗಂಬರ್ ಅವ್ರ ಬಗ್ಗೆ ಮಾತನಾಡಿರ್ತಕ್ಕಂಥ ಯಾಚಕ್ತರ್ಯವನ್ನ ಇಡೀ ನಾಗರಿಕ ಸಮಾಜ, ಬರೀ ಮುಸ್ಲಿಂ ಸಮುದಾಯ ಅಲ್ಲ, ಯಾರು ಈ ವಿಶ್ವವನ್ನ ಮಾನವೀಯತೆಯಿಂದ, ಮನುಷ್ಯತ್ವದಿಂದ ಪ್ರೀತಿಸ್ತಾ ಇರ್ತಾರೆ ಅವರೆಲ್ಲರೂ ಇದನ್ನ ಖಂಡಿಸಬೇಕಾದಂತ ಒಂದು ನಿರ್ಣಯ ಇದೆ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ಬಸನಗೌಡ ಪಾಟೀಲ್ರೇ, ರಾಜಕಾರಣ ಶಾಶ್ವತ ಅಲ್ಲ, ಇವತ್ತು ಬರ್ತದ, ಇರ್ತದ, ಹೋಗ್ತದೆ. ಆದ್ರೆ ಇದರ ಮಧ್ಯದಲ್ಲಿ ನಾವು ಯಾವ ರೀತಿ ಬದುಕಿದೀವಿ, ನಾಗರಿಕ ಸಮಾಜ ನಮ್ಮನ್ನು ಯಾವ ರೀತಿ ಕಂಡಿದೆ ಅನ್ನೋದನ್ನ ಗಮನಿಸಿ ನಾವೆಲ್ಲ ಬಾಳಿ ಬದುಕಬೇಕಾಗ್ತದೆ. ಅಣ್ಣ ಬಸವಣ್ಣ ಹುಟ್ಟಿರ್ತಕ್ಕಂಥ ನಾಡದಲ್ಲಿ ನಾವೆಲ್ಲ ಬರ್ತೀವಿ. ಸರ್ವ ಜನಾಂಗಗಳನ್ನ ಪ್ರೀತಿಸ್ತಕ್ಕಂಥ ವ್ಯವಧಾನದಿಂದ ರಾಜಕಾರಣವನ್ನ ಮಾಡಿದೀವಿ, ಸಾರ್ವಜನಿಕ ಬದುಕನ್ನ ಬದುಕಿದೀವಿ. ನಿಮ್ಗೆ ಈ ಭಾಗದ ಜನ ಶಾಸಕರನ್ನಾಗಿ, ಸಂಸದರನ್ನಾಗಿ, ಕೇಂದ್ರ ಸಚಿವರನ್ನಾಗಿ ಮಾಡಿದರು. ಆದ್ರೆ ಇದಕ್ಕಾಗಿನ ಇಡೀ Bijapur ಜಿಲ್ಲೆಯಲ್ಲಿ Bijapur ನಗರ ಒಂದು ವಿದ್ಯಾವಂತರ ಕ್ಷೇತ್ರ ಐತಿ. ಇಲ್ಲಿ ಉಸ್ತಾದ್ ಅವ್ರು ಹಿಡಿದು ಅನೇಕ ಜನ ಆಗಿ ಹೋಗಿದ್ದಾರೆ, ಕೆ ಟಿ ರಾಠೋಡ್ ಅಂತವ್ರು ಅದಲ್ಲ. ಆದ್ರೆ ಯಾರು ಯಾವ ರೀತಿ ನಡ್ಕೊಂಡಿದ್ದಾರೆ ಅನ್ನೋದನ್ನ ನೀವು ನೆನಪಿನಲ್ಲಿ ಇಡ್ಬೇಕಾಗ್ತದೆ. ನೀವು ಮಾತನಾಡಿರ್ತಕ್ಕಂಥ ಮಾತುಗಳು ನಿಮ್ಮ ವ್ಯಕ್ತಿತ್ವ ಅಲ್ಲ, ಈ ಜಿಲ್ಲೆಗೆ ಸಹಿತ ಒಂದು ಈ ಜಿಲ್ಲೆಯ ಜನ ಇಂಥವ್ರನ್ನ ಆಯ್ಕೆ ಮಾಡ್ತಾ ಇರ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಆಗ್ತದೆ. ಬಸನಗೌಡ ಪಾಟೀಲ್ರೇ, ನಾನು ಬಹಳ ಹೆಚ್ಚಿಗೆ ಮಾತನಾಡಕ್ ಹೋಗೋದಿಲ್ಲ. ನಿಮ್ಮ ಮಾತನ್ನ ಖಂಡಿಸ್ಕೋಸ್ಕರ ನಾವೆಲ್ಲ ಇಲ್ಲಿ ಬಂದಿದ್ದೀವಿ. ನಾನಿವತ್ತು ನಮ್ಮದೇ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳನ್ನ, ಮಾನ್ಯ ಗೃಹ ಸಚಿವರನ್ನ, ನಾನು ಜಿಲ್ಲಾಡಳಿತ ಮೊನ್ನೆನೇ ಕೆಲವು ಸಮುದಾಯದ ಮುಖಂಡರಿದ್ದಂತ ಸಂದರ್ಭದಲ್ಲಿ ನಾನು ಮಾತನಾಡಿದ್ದೆ. ಯಾರು ನಾಗರಿಕ ಸಮಾಜದ ಶಾಂತಿಗೆ ಭಂಗ ತರ್ತಕ್ಕಂಥ ಮಾತುಗಳನ್ನ ಆಡ್ತಾರೆ ಅವ್ರ ಮೇಲೆ ಉಗ್ರ ಕ್ರಮ ಆಗ್ಬೇಕಂತ ಒಂದು ನಿರ್ಣಯವನ್ನು ಮಾಡಬೇಕಾಗ್ತದೆ. ಮನುಷ್ಯತ್ವವನ್ನು ಮೀರಿ ನಮ್ಮ ರಾಜಕಾರಣವನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈ ಸಮುದಾಯದ ಸ್ವಾಭಿಮಾನಕ್ಕೆ ನೀವು ಇವತ್ತು ಧಕ್ಕೆ ತರ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೀರಿ. ಮನುಷ್ಯನ ಬದುಕಿಗೆ ಅವರ ಸ್ವಾಭಿಮಾನಕ್ಕೆ ನೀವೇನಾದ್ರೂ ತೊಂದರೆ ಕೊಟ್ರಿ ಅಂದ್ರೆ ಅದು ಸಹಿಸುವಂತ ಶಕ್ತಿ ಇಲ್ಲ. ಅದು ಬರೀ ಇಸ್ಲಾಂ ಧರ್ಮದ ಬಂಧುಗಳೆಲ್ಲ, ಈ ಧರ್ಮದವ್ರು ನಾವೆಲ್ಲ ಭಾಚಾರದಿಂದ ಇಲ್ಲಿ ಬದುಕಿದೀವಿ, ಬಾಳಿದೀವಿ. ಸರ್ವ ಧರ್ಮರು ಅತ್ಯಂತ ಪ್ರೀತಿಯಿಂದ ಬಾಳಿ ಬದುಕಿರ್ತಕ್ಕಂಥ ವಾತಾವರಣ ಸೃಷ್ಟಿ ಮಾಡಿದೀವಿ. ಅದಕ್ಕ ನೀವು ಎಲ್ಲ ಒಂದ್ ಕಡೆ ಕಪ್ಪು ಮಸಿ ಅಂತ ಬೆಳಿತಾ ಇದ್ದೀರಿ. ಇಲ್ಲೆಲ್ಲ ಬೋರ್ಡ್ಸ್ಗಳನ್ನು ನೋಡಿದೆ ನಾನು. We want justice. ಗಾಂಧೀಜಿಯವರ ಈ ದೇಶಕ್ಕೆ ಸ್ವತಂತ್ರ ತರುವ ಪೂರ್ವದಲ್ಲಿ ಒಂದು ಬಳವಳಿಯನ್ನು ಕೊಟ್ಟು ಹೋಗಿದ್ದಾರೆ, ಅದು ಶಾಂತಿ ಮೂಲಕ ಹೋರಾಟ ಮಾಡೋಣ ಅಂತ ಹೇಳಿ. ನಾನೆಲ್ಲ ಬಂಧುಗಳಲ್ಲಿ ಇವತ್ತು ಕಳಕಳಿಯ ಪ್ರಾರ್ಥನೆ, ಬಸನಗೌಡರಾಗಿ ಮಾತನಾಡ್ತಕ್ಕಂಥ ವ್ಯವಧಾನ ನಮ್ದು ಬೇಡ. ಅದಕ್ಕೆ ನಮಗ ಬಸನಗೌಡರಿಗೆ ಬದಲಾವಣೆ ವ್ಯತ್ಯಾಸ ಅನ್ಸೋದಿಲ್ಲ. ಆದ್ರೆ ಬಸನಗೌಡರ ಮಾತುಗಳನ್ನ ಬಹಳ ಶಾಂತಿಯಿಂದ ಅದನ್ನ ನಾವು ಇವತ್ತು ಖಂಡಿಸೋಣ. ಅವರ ಇಡೀ ಇವತ್ತು ಈ ಸಮುದಾಯಕ್ಕೆ ಆ ಧರ್ಮ ಗುರುವಿಗೆ ಆ ಸ್ಥಾನಕ್ಕೆ ಏನೋ ಅಗೌರವ ತೋರಿಸಿದ್ದಾರೆ, ಅವರು ಬೇಷರತ್ತಾಗಿ ಕ್ಷಮೆಯನ್ನ ಯಾಚಿಸಬೇಕಾಗ್ತದೆ. ಒಂದ್ ವೇಳೆ ಕ್ಷಮೆ ಯಾಚಿಸ್ಲಿಲ್ಲ ಅಂದ್ರೆ ಇದಕ್ಕಿಂತ ಈ ಉಗ್ರ ಹೋರಾಟ ಬೇರೆ ವಿಧಾನದಲ್ಲಿ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ಬೇಕಾಗ್ತದೆ. ಅದಕ್ಕೆ ಬರೀ ಇಸ್ಲಾಂ ಧರ್ಮದವರಲ್ಲ, ಇಡೀ ಜಿಲ್ಲೆಯ ಜನ, ಈ ನಾಡಿನ ಜನ ಯಾರು ನಾಗರಿಕ ಸಮಾಜವನ್ನ ಪ್ರೀತಿಸ್ತೀವಿ, ಮನುಷ್ಯ ಧರ್ಮವನ್ನ ಪ್ರೀತಿಸ್ತೀವಿ, ಈ ಎಲ್ಲ ಧರ್ಮಕ್ಕಿಂತ ಮನುಷ್ಯ ಧರ್ಮ ಒಂದು ಶ್ರೇಷ್ಠದ. ಆ ಧರ್ಮವನ್ನ ನಾವು ಯಾರು ಪ್ರೀತಿಸ್ತೀವಿ, ನಿಮ್ಗೆ ಪರವಾಗಿ ನಿಮ್ಮ ವಿರುದ್ಧ ಒಂದು ಹೋರಾಟವನ್ನು ಮಾಡ್ಬೇಕಾಗ್ತದೆ. ಅದಕ್ಕಾಗಿ ಸನ್ಮಾನ್ಯ ಬಸನಗೌಡ್ರೆ, ನಿಮ್ಗೆ ಯಾರು ಅಡ್ವೈಸರ್ ಇಲ್ಲ. ನಾನು Shivanand Patil ಮಾತಾಡಿದೆವು. ಒಬ್ಬ ಪುಣ್ಯಾತ್ಮ ಯಾವ ರೀತಿ ಇರಬೇಕು ಅಂದ್ರೆ ಎಲ್ಲರನ್ನ ಪ್ರೀತಿಸ್ಬೇಕು.
ಬಹುತೇಕ ಅವರ ಮಾತುಗಳನ್ನು ಕೇಳಿರ್ತಕ್ಕಂಥ ಪ್ರತಿಯೊಬ್ಬ ಅದನ್ನ ಸೂಕ್ಷ್ಮವಾಗಿ ಖಂಡಿಸಿದ್ದಾರೆ, ಅದು ತಪ್ಪಂತ ಹೇಳಿದ್ದಾರೆ. ಬಹಳ ನಿರಂತರವಾಗಿ ನೀವು ಚುನಾವಣೆಯಲ್ಲೂ ಸಹಿತ ಪ್ರಜಾಪ್ರಭುತ್ವದ ಮೂಲಕ ಗೆದ್ದಿಲ್ಲ. ಮುಷ್ರಿಫ್ ಅವರು ಒಂದು ಮಾತು ಹೇಳಿದ್ರು ಗೆದ್ದ ನಂತರ, ನೀವು ಎಲ್ಲಿಂದ ಗೆದ್ದಿದ್ರಿ ಅಂದ್ರೆ Bijapur ನಮ್ ನಗರದ ಮತದಾರರಿಂದಿಲ್ಲ, ಬೇರೆ ಭಾಗದ ಮತದಾರ ಕರೆಸ್ಕೊಂಡು ನೀವು ಇವತ್ತು ಚುನಾವಣೆಯನ್ನು ಗೆದ್ದಿದ್ದೀರಿ. ಈ ಅನೈತಿಕ ಗೆಲುವು ಇವತ್ತು ನಾವು ಒಪ್ಪೋದಿಲ್ಲ. ಚುನಾವಣೆ ಆಯೋಗದ ಮುಖಾಂತರ ನೀವೆಲ್ಲ ಗೆದ್ದಿರ್ಬೋದು, ಆದ್ರೆ ಜನರ ಹೃದಯವನ್ನ ನಾವು ಗೆಲ್ಲಲಿಕ್ಕೆ ಆಗ್ಲಿಲ್ಲ. ನಮ್ಮ ಅಧಿಕಾರ ಅವಧಿ ಐದು ವರ್ಷ ಅಲ್ಲ, ನಿರಂತರವಾಗಿ ಜನರ ಪ್ರೀತಿಯನ್ನ ಪ್ರತಿ ದಿವಸ ಪ್ರತಿ ಕ್ಷಣ ನಾವು ಗೆದಿಬೇಕಾಗ್ತದ. ಅಂದಾಕ್ರೆ ಮಾತ್ರ ಅದು ಶಾಶ್ವತವಾಗಿ ನಾವು ನೆಲೆ ಊರ್ಲಿಕ್ಕೆ ಸಾಧ್ಯದ. ಬಸನಗೌಡರ ಐದು ವರ್ಷದ ಅವಧಿಗಾಗಿ ನೀವು ಈ ಜನಾಂಗಕ್ಕೆ ಬೈದ್ರೆ ಹಿಂದೂಗಳು ಮತ ಹಾಕ್ತಾರೆ ಅಂತ ತಿಳ್ಕೊಂಡಿದ್ರೆ ಅದು ತಪ್ಪು ಅಂತ ತಿಳ್ಕೊಳ್ಳಿ. ನೀವು ಬಹಳ ಸಲ ಖಾಸಿಯಾಗಿ ಕೇಳ್ತಿರ್ತೀನಿ ನಾನು, ಈ ಸಮುದಾಯಕ್ಕೆ ಬೈದ್ರೆ ಹಿಂದೂಗಳು ನಮಗ್ ಮತ ಬರ್ತಾವ, ಅದಕ್ಕಾಗಿ ನಾನು ಈ ರೀತಿ ರಾಜಕಾರಣ ಮಾಡ್ತೀನಿ ಅಂತ ಹೇಳಿದ್ರೆ ಅಂತ. ಆದ್ರೆ ಆ ಮನಸ್ಸಿಗೆ ನೋವು ಮಾಡಿ ಅಧಿಕಾರ ಸಿಕ್ಕಿರ್ಬೋದು ನಿಮಗೆ, ಆದ್ರೆ ನಾಗರಿಕ ಸಮಾಜದ ಆ ಏನೋ ನೈತಿಕ ಮೌಲ್ಯಗಳನ್ನ ನೀವೇನ್ ಗಾಳಿಗೆ ತೋರಿದ್ದೀರಿ, ಆ ಸೋಲು ನೀವು ಶಾಶ್ವತವಾಗಿ ಈ ಭಾಗದಲ್ಲಿ ಕಂಡಿದ್ರಿ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ಒಟ್ಟಾರೆ ಈ ಭಾಗದ ಈ ಬಿಸಿಲಿನಲ್ಲಿ ನಲವತ್ತೊಂದು ನಲವತ್ತೆರಡು ಈ ಡಿಗ್ರಿಯಲ್ಲೂ ಸಹಿತ ಈ ಪ್ರಮಾಣದಲ್ಲಿ ಬಹುತೇಕ ಇಲ್ಲಿ ಇಡೀ ಸಮುದಾಯ ಕೂಡಿಸ್ಬೇಕಂದ್ರ Bijapur ದಲ್ಲಿ ಒಂದು ಇರುವಾಡ್ಲಿಕ್ಕೆ ಸಾಧ್ಯತೆ ಇರಲಾರ್ದ ಅಷ್ಟು ಜಾಗ ಕೂಡಿಸ್ಬೋದಾಗಿತ್ತು ಜನ. ಆದ್ರೆ ಬಹಳ ಶಾಂತಿಯಿಂದ ಈ ಸಂಘಟನೆ ಮಾಡಿದವ್ರಿಗೆ ನಾನು ವಿಶೇಷವಾದಂತ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಇವತ್ತು ಬಹಳ ಶಾಂತಿಯಿಂದ ನೀವು ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೀರಿ. ಇದೇ ನಮ್ಮ ಪೂರ್ವಜರು ಕೊಟ್ಟಿರ್ತಕ್ಕಂಥ ಸಂಸ್ಕೃತಿ ಮತ್ತು ಸಂಸ್ಕಾರ. ನಮ್ಮ ಬಸನಗೌಡ್ರೆ, ನಾವು ನಿಮ್ಮಂಗಿಲ್ಲ ಅನ್ನೋದನ್ನ ತೋರಿಸ್ಕೊಟ್ಟಿದ್ರಿ ನೀವು ಇವತ್ತು ಅನ್ನೋದನ್ನ ಸೂಕ್ಷ್ಮವಾಗಿ ಕಾರ್ಯಕ್ರಮದ ಮುಖಾಂತರ ಪ್ರತಿಬಿಂಬಿಸಿದ್ರಿ. ನಾನು ಅದಕ್ಕಾಗಿ ಅವ್ರನ್ನ ಈ ಸಂದರ್ಭದಲ್ಲಿ ಬದಲಾವಣೆ ಆಗ್ಬೇಕು, ಬದಲಾವಣೆ ನಿಸರ್ಗದ ನಿಯಮ. ನೀವು ಯಾವ ರೀತಿ ಈ ರೀತಿ ದಬ್ಬಾಳಿಕೆಯ ಮಾತುಗಳನ್ನ ಆಡಿದಿರಿ, ಅದನ್ನ ಮುಂದಿನ ದಿನಮಾನದಲ್ಲಿ ಬದಲಾವಣೆ ಆಗ್ಬೇಕು. ಬದಲಾವಣೆ ಮಾಡ್ಲಿಲ್ಲ ಅಂದ್ರ ಈ ನಾಡಿನ ಜನ, ಈ ಭಾಗದ ಜನ ನಿಮ್ಗೆ ಆ ಬದಲಾವಣೆ ತರ್ತಕ್ಕಂಥ ಪ್ರಯತ್ನ ಮುಂದಿನ ದಿನಮಾನದಲ್ಲಿ ಮಾಡ್ತಾರಂತಕ್ಕಂಥ ಮಾತನ್ನ ಹೇಳಿ ಬಹಳ ಹೆಚ್ಚಿಗೆ ಸಮಯವನ್ನ ತಗೋದೆ. ಇವತ್ತು ನಾವೆಲ್ಲ ಇಲ್ಲಿ ಕೂಡಿದೀವಿ. ಒಬ್ರು ಮೌಲಾನ ಅವರು ಮಾತಾಡಿದ್ರೆ, ನಾವು ಕಾಂಗ್ರೆಸ್ ಅವ್ರನ್ನ ಸದಾ ಹೃದಯದಿಂದ ಬೆಂಬಲಿಸಿದೀವಿ, ನಿಮಗಾಗಿ ನಮ್ಮ ಹೆಸರನ್ನ ಕಳ್ಕೊಂಡಿದೀವಿ, ನಮ್ಮ ಸಮುದಾಯದ ಅನೇಕ ಸಮಸ್ಯೆಗಳನ್ನು ಎದುರಿಸ್ತಿದೀವಿ ಅಂತ ಹೇಳಿ. ನಾನಿವತ್ತೊಬ್ಬ ಕಟ್ಟ ಕಾಂಗ್ರೆಸ್ಸಿನಾಗಿ, ನಿಜ ಕಾಂಗ್ರೆಸ್ಸಿನಾಗಿ ನಿಮ್ಮ ಜೊತೆಗೆ ಕಾಂಗ್ರೆಸ್ ಸದಾ ನಿಮ್ ಜೊತೆಗೆ ನಾವು ಇರ್ತೀವಿ ಅಂತಕ್ಕಂಥ ಮಾತನ್ನ ಹೇಳಬೇಕಾಗ್ತದೆ. ನಮ್ಮ ರಕ್ತದ ಗತದಲ್ಲಿ ಕಾಂಗ್ರೆಸ್ ಸಿದ್ಧಾಂತ ಇದೆ. ಈ ದೇಶದ ನೂರ ನಲವತ್ತು ಕೋಟಿ ಜನರನ್ನ ಪ್ರೀತಿಸ್ತಕ್ಕಂಥ ವ್ಯವಧಾನ ಆ ಗಾಂಧಿ ಕುಟುಂಬದಿಂದ ನಾವು ಕಲ್ತಿದೀವಿ. ಅದಕ್ಕಾಗಿನೇ ನಾವು ಸಂಸ್ಕೃತಿಯನ್ನ ಪ್ರತಿಬಿಂಬಿಸುವ ರೀತಿಯಲ್ಲಿ ಈ ಭಾಗದ ಜನ ಸದಾ ನಮ್ಮ ಜೊತೆ ನೀವೆಲ್ಲ ಇರ್ಬೇಕಾಗ್ತದೆ. ಬರೀ ಇಷ್ಟೇ ಅಲ್ಲ, ಎಲ್ಲ ಸಮುದಾಯದವ್ರನ್ನ ಕೂಡಿ ಇಲ್ಲೊಂದು ಹೊಸ ವಾತಾವರಣ ಸೃಷ್ಟಿ ಮಾಡ್ಬೇಕಾಗ್ತದೆ.
ಇಲ್ಲೇ ಮಗ್ಗಲ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಸಂವಿಧಾನ ಕೊಟ್ಟು ಹೋಗಿದ್ದಾರೆ, ಈ ದೇಶದ ಯಾವ ರೀತಿ ನಾವು ಬಾಳಿ ಬದುಕಬೇಕಂತ ಹೇಳಿ. ಆ ಸಂವಿಧಾನ ನಮ್ಗೆ ಯಾವ ರೀತಿ ಹೇಳಿಕೊಟ್ಟಿದೆ ಅನ್ನೋದನ್ನ ಸೂಕ್ಷ್ಮ ಜ್ಞಾನ ಇರಬೇಕು. ಇವತ್ತು ನಾವೇನಾದ್ರೂ ಚುನಾಯಿತ ಪ್ರತಿನಿಧಿಗಳಾದ್ರೆ ಇವತ್ತು ಪ್ರಮಾಣ ವಚನ ಸ್ವೀಕರಿಸ್ತಕ್ಕಂಥ ಸಂದರ್ಭದಲ್ಲಿ ರಾಗ ದ್ವೇಷ ನಮ್ಮಲ್ಲಿ ಇರಬಾರ್ದು. ನಮ್ಮ ವೈಯಕ್ತಿಕ ಹಿತಾಸಕ್ತಿಗಳನ್ನ ಬದಿಗೊತ್ತಿ ಸಾರ್ವಭೌಮತೆಗಾಗಿ, ಜನರ ಹಿತಾಸಕ್ತಿಗಾಗಿ ನಾವೆಲ್ಲ ಬದುಕಬೇಕಾಗ್ತದೆ. ಅದನ್ನ ಅರಿವಿನಲ್ಲಿ ಇಟ್ಕೊಂಡು ಅಣ್ಣ ಬಸವಣ್ಣ ಹುಟ್ಟ ತಗೊಂಡ ಮೇಲೆ ಪಕ್ಕದ ಬಲ್ಕ ಗಿಡಕೊಂಡಿದೀವಿ. ಬಸವಣ್ಣ ಯಾವ ವಿಚಾರಧಾರೆಗಳನ್ನು ಕೊಟ್ಟು ಹೋಗಿದ್ದಾರೆ, ಅಣ್ಣ ಬಸವಣ್ಣ ಕೊಟ್ಟಿರ್ತಕ್ಕಂಥ ವಿಚಾರಧಾರೆಯಲ್ಲಿ ನಾವೆಲ್ಲ ಬಾಳಿ ಬದುಕಬೇಕಾಗ್ತಕ್ಕಂಥ ಮಾತನ್ನ ಹೇಳಿ, ಒಟ್ಟಾರೆ ಇಡೀ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಪಕ್ಷ ಅಷ್ಟೇ ಅಲ್ಲ, ನಾಗರಿಕ ಸಮಾಜದ ಮನುಷ್ಯತ್ವ ಬರ್ತಕ್ಕಂಥ ಎಲ್ಲ ಧರ್ಮಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿವೆ ಅಂತಕ್ಕಂಥ ಮಾತನ್ನ ನಾನು ಹೇಳಿ ತಮ್ಮೆಲ್ಲರಿಗೂ ಈ ಒಂದು ವಿಶೇಷವಾದಂತ ಕಾರ್ಯಕ್ರಮದಲ್ಲಿ ಮೊಹಮ್ಮದ್ ಪ್ರವಾದಿ ಪೈಗಂಬರ್ ಅವ್ರ ಪರಗೆ ಅವ್ರು ಏನ್ ಮಾತನಾಡಿದ್ದಾರೆ ಅದು ಮನುಷ್ಯತ್ವ ಇರಲಾರ್ದ ಮಾತುಗಳಿದಾವೆ. ನಾವ್ಯಾರು ಅದಕ್ಕೆ ಅಷ್ಟು ಮಹತ್ವ ಕೊಡೋದು ಬೇಡ. ಒಬ್ಬ ಹುಚ್ಚ ಏನೆಲ್ಲಾ ಮಾತಾಡ್ತಿರ್ತಾನೆ, ನಾವು ಅದನ್ನ ಗಮನಿಸ್ತೀವಿ. ಯಾವ ಧರ್ಮದಲ್ಲಿ ಹುಟ್ಟಿದೀವಿ, ಸರ್ವ ಧರ್ಮದ ಪ್ರೀತಿಸ್ತಕ್ಕಂಥ ವ್ಯವಧಾನ ಬೆಳೆಸ್ಕೊಂಡಿದೀವಿ. ಇನ್ನೊಬ್ರು ಸಣ್ಣ ಕೂಸಿಗೂ ಸಹಿತ ಮನಸ್ಸಿಗೆ ನೋವಾಗ್ಲಾರ್ದಂಗ ನಾವು ಬದುಕಬೇಕಾಗ್ತದೆ. ಅಂತ ವ್ಯವಧಾನ ಇಲ್ಲದಂತ ವ್ಯಕ್ತಿ, ಆ ವ್ಯಕ್ತಿಗೆ ನಾವು ಯಾವ ರೀತಿ ಟೀಕೆ ಟಿಪ್ಪಣಿ ಮಾಡಿದ್ರು ಸಹಿತ ನಮ್ಮ ವ್ಯಕ್ತಿತ್ವ ಕಡಿಮೆ ಆಗ್ತದೆ. ನಾವು ಅವ್ರ ಬಗ್ಗೆ ಬಹಳ ಟೀಕೆ ಮಾಡಿ ಬಹಳ ಮಾತಾಡಿದ್ರು ಸಹಿತ ಅದಕ್ಕೆ ಬೆಲೆ ಇಲ್ಲ. ಅಂತವ್ರ ಬಗ್ಗೆ ಸುಮ್ಮನೆ ದೂರ ಇದ್ದು, ಈ ಊರಾಗ ಒಬ್ರು ಹುಚ್ಚಿರ್ತಾರೆ ನೋಡಿದ್ರಿ ನೀವು, ಅವ್ರು ಯಾರಿಗಾರು ಬಿಸಿರು ಕಲ್ಲು ಬೀಸ್ತಿರ್ತಾರ. ಅಂತ ಒಬ್ಬ ಹುಚ್ಚದನ್ನ ತಿಳ್ಕೊಂಡಿನ. Bijapur ನಗರದ ಒಬ್ಬ ಮಾ ಹುಚ್ಚ, ಅವನ ಮಾತಿಗೆ ನಾವು ಇಷ್ಟು ಮಹತ್ವ ಕೊಡುವಂತ ಅವಶ್ಯಕತೆ ಇಲ್ಲ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ಬಸನಗೌಡ್ರೆ, ಮುಂದಿನ ದಿನಮಾನದಲ್ಲಿ ಬಹಳ ಸೂಕ್ಷ್ಮವಾಗಿ ಮಾತುಗಳಲ್ಲ, ಬೇರೆ ರೀತಿಯಲ್ಲಿ ನಿಮಗ ಸಂದೇಶಗಳನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ. ಸರ್ಕಾರ ನಿಮ್ ಜೊತೆಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ಈ ಸಮುದಾಯದ ಪರವಾಗಿ ಅನೇಕ ಸಂದೇಶಗಳನ್ನ ಇಡೀ ದೇಶದಲ್ಲಿ ಒಬ್ಬ ಗಟ್ಟಿಯಾದಂತ ನಿಲುವನ್ನ, ಸರ್ವ ಜನಾಂಗಗಳನ್ನ ಪ್ರೀತಿಸ್ತಕ್ಕಂಥ ವ್ಯವಧಾನ ಯಾರಾದ್ರೂ ಈ ರಾಷ್ಟ್ರದಲ್ಲಿ ಒಬ್ಬ ಮುಖ್ಯಮಂತ್ರಿ ಇದ್ರೆ ಅದು ನಮ್ಮ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಇದ್ದಾರೆ ಅನ್ನೋದನ್ನ ನೀವೆಲ್ಲ ಅನೇಕ ಸಂದರ್ಭದಲ್ಲಿ ನೋಡಿದಿರಿ. ಅಂತವರ ನೇತೃತ್ವದ ಸರ್ಕಾರದಲ್ಲಿ ಇದೀವಿ ನಾವು. ನಾನು ಪ್ರಾಮಾಣಿಕವಾಗಿ ಹೇಳ್ತೀವಿ, ಎಂಟೊಂಬತ್ತು ಎಲೆಕ್ಷನ್ ಗೆದ್ದಿದೀವಿ ನಾವೆಲ್ಲ. ಆದ್ರೆ ಇದರಲ್ಲಿ ಕಾಂಟ್ರಿಬ್ಯೂಷನ್ ಯಾರ್ದು ಹೆಚ್ಚಿಗೆ ಅನ್ನೋದನ್ನ ಬಹಳ ಬಿಚ್ಚಿ ಹೇಳ್ಬೇಕಾಗಿಲ್ಲ. ನಿಮ್ಗ ನೋವಾದಂತ ಸಂದರ್ಭದಲ್ಲಿ ನಿಮ್ಮ ಜೊತೆಗೆ ನಾವು ಇರ್ಲಿಲ್ಲ ಅಂದ್ರೆ ನಮ್ಮ ಆತ್ಮಸಾಕ್ಷಿಯನ್ನ ಕಳ್ಕೊಂಡಂಗ ಆಗ್ತದೆ ಅಂತಕ್ಕಂಥ ನಿರ್ಣಯದಿಂದ ನಾವೆಲ್ಲ ಇವತ್ತು ಭಾಗವಹಿಸಿದೀವಿ. ಇವತ್ತು ಪಕ್ಷದ ಸಂಘಟನೆ ಇದೆ ಬೆಳಗಾವದಲ್ಲಿ, ಅಲ್ಲಿ ಅನೇಕ ಜನ ಭಾಗವಹಿಸಬಹುದು. ಆದ್ರೆ ಯಾವ ಪ್ರದೇಶದ ಜನ ನಮ್ಮ ಇಡೀ ಜಿಲ್ಲೆ ಏನ್ ಕೂತಿದೀವಿ, ನಮ್ಮ ಬದುಕನ್ನ, ನಮ್ಮ ರಾಜಕೀಯ ಇವತ್ತೇನಾದ್ರೂ ಅಧಿಕಾರಗಳೇನಿದ್ರೆ ನಿಮ್ಮ ಆಶೀರ್ವಾದದಿಂದ, ನಿಮ್ಮ ಕರುಣೆಯಿಂದ, ಇಡೀ ಎಲ್ಲ ಸಮುದಾಯದವರ ಪ್ರೀತಿಯಿಂದ. ಅದಕ್ಕಾಗಿ ಎಲ್ಲ ಸಮುದಾಯಗಳ ಪ್ರತಿನಿಧಿಯಾಗಿ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗಿಯಾಗಿದ್ದೀವಿ ಅಂತಕ್ಕಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ವಿಶೇಷವಾಗಿ ಎಲ್ಲಿವರೆಗೆ ನಿಮ್ಗೆ ನ್ಯಾಯ ಸಿಗೋದಿಲ್ಲ, ಎಲ್ಲಿವರೆಗೆ ಈ ಅಚಾತುರ್ಯವನ್ನ ಸರಿಪಡಿಸ್ತಕ್ಕಂಥ ಪ್ರಯತ್ನ ಆಗೋದಿಲ್ಲ, ನಿಮ್ ಜೊತೆಗೆ ನಾವು ಸದಾ ಇರ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ತಮ್ಮೆಲ್ಲರಿಗೂ ಇನ್ನೊಮ್ಮೆ ಈ ಬಿಸಿಲಿನ ತಾಪಿನಲ್ಲಿ, ಈ ಬಿಸಿಲಿನ ಈ ಕುದಿ ಬಿಸಿಲಿನಲ್ಲೂ ಸಹಿತ ಬಹಳ ಉಗ್ರವಾದಂತಹ ಹೋರಾಟದಲ್ಲಿ ಪಾಲ್ಗೊಂಡಿದ್ದೀರಿ. ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಬಂಧುಗಳಿಗೆ ನಾನು ವಿಶೇಷವಾದಂತ ನನ್ನ ಅಂತರಾಳದ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಅದರ ಜೊತೆಗೆ ಪುಲ್ವಾಮಾದ ದಾಳಿ ಇಡೀ ಪ್ರಪಂಚ ಇವತ್ತು ಅದನ್ನು ಖಂಡಿಸ್ತಾ ಇದೆ. ನಮ್ಮ ಪಕ್ಕದ ರಾಷ್ಟ್ರ, ನಮ್ಮಿಂದ ಬೇರೆ ಪಟ್ಟಿರ್ತಕ್ಕಂಥ ಒಂದು ರಾಷ್ಟ್ರ ಈ ಘಟನೆಗಳಿಗೆ ಪ್ರಚೋದಿಸಬಾರ್ದು. ಬದಲಾವಣೆ ಆಗ್ಬೇಕು, ಅದನ್ನ ಉಗ್ರವಾಗಿ ನಾವು ಇವತ್ತು ಖಂಡಿಸಬೇಕಾಗ್ತದೆ. ಆ ಇಪ್ಪತ್ತಾರು ಕುಟುಂಬಗಳ ಮೇಲೆ ಆಗಿರ್ತಕ್ಕಂಥ ಪರಿಣಾಮಗಳು ಬರೀ ಆ ಇಪ್ಪತ್ತಾರು ಕುಟುಂಬಗಳಲ್ಲ, ನೂರ ನಲವತ್ತು ಕೋಟಿ ಜನರ ಹೃದಯಕ್ಕೆ ಏನು ನೋವಾಗಿದೆ. ಅದನ್ನ ನಾಗರಿಕ ಸಮಾಜ ನಾವು ಅದನ್ನ ಖಂಡಿಸೋಣ. ಮುಂದಿನ ದಿನಮಾನದಲ್ಲಿ ಇಂಥ ಅಚಾತುರ್ಯಗಳನ್ನ ದೇಶದ ಕೇಂದ್ರ ಸರ್ಕಾರ ಏನು ಯೂನಿಯನ್ ಗವರ್ಮೆಂಟ್ ಇದೆ, ಏನವ್ರ ಇಂಟೆಲಿಜೆನ್ಸಿ ಫೇಲ್ಯೂರ್ ಆಗಿದೆ, ಮುಂದಿನ ದಿನಮಾನ ಸರಿಪಡಿಸಿಕೊಂಡು ಈ ದೇಶದ ಅಖಂಡತೆಯನ್ನ, ಈ ದೇಶದ ಭದ್ರತೆಯನ್ನ ಸರ್ವ ವಿಧದಲ್ಲಿ ಕಾಡ್ತಕ್ಕಂಥ ಪ್ರಯತ್ನ ಅವ್ರು ಮಾಡ್ಲಿ ಅಂತ ಹೇಳಿ ನಾನು ಆಶಿಸಿ, ಒಟ್ಟಾರೆ ಇವತ್ತು ಬಸನಗೌಡ ಪಾಟೀಲ್ರ ಆ ಮಾತಿಗೆ ಒಂದು ಧಿಕ್ಕಾರವನ್ನ, ಅವರ ಮೇಲೆ ಒಂದು ಕಾನೂನಿನ ಕ್ರಮ ಆಗಲಿ ಅಂತಕ್ಕಂಥ ಹೋರಾಟದಲ್ಲಿ ಏನು ಪಾಲ್ಗೊಂಡಿದ್ದೀವಿ. ತಮ್ಮೆಲ್ಲರಿಗೂ ಇನ್ನೊಮ್ಮೆ ವಂದನೆಗಳನ್ನು ಸಲ್ಲಿಸಿ ನನ್ನ ನಾಲ್ಕು ಇವತ್ತು ನಮ್ಮ ಮೂಲ ಅವರು ಹೇಳಿದ್ರಲ್ಲ ಕಾಶ್ಮೀರದ ವಿಚಾರದ ಬಗ್ಗೆ ನೀವು ಹೇಳಿದ್, ನಾನು ಪುಲ್ವಾಮಾ ದಾಳಿ ಬಗ್ಗೆ ಅದನ್ನೇ ಹೇಳಿದ್ದೆ. ಇಡೀ ಕಾಶ್ಮೀರ ನಿನ್ನೆ ಖರ್ಗೆ ಸಾಹೇಬ್ರ ಜೊತೆ ಕೂತಿದ್ದೆ ನಾನು ಮಧ್ಯಾಹ್ನದ ಎರಡೂವರೆ. ಈ ವರ್ಷ ಮೂರುವರೆ ಕೋಟಿ ಜನ ಅಲ್ಲಿ ಪ್ರವಾಸೋದ್ಯಮ ಬೆಳವಣಿಗೆ ಆಗುದಿತ್ತು. ಕನಿಷ್ಠ ಒಬ್ಬರಿಗೆ ಒಂದು ಹತ್ತೇ ಸಾವಿರ ಹಿಡಿದ್ರು ಮೂವತ್ತೈದು ಸಾವಿರ ಕೋಟಿ ಜಮ್ಮು ಕಾಶ್ಮೀರ ಗವರ್ಮೆಂಟ್ ಆದಾಯ ಆಗ್ತಿತ್ತು. ಅಲ್ಲಿ ಅನೇಕ ಜನ, ಅನೇಕ ವ್ಯಾಪಾರ ಉದ್ಯೋಗ ಅವ್ರಿಗೆ ಯಾವ ರೀತಿ ತೊಂದರೆ ಆಗುದು ಅನ್ನೋದನ್ನ ಗಮನಿಸಬೇಕಾಗ್ತದೆ. ಸೊ ಇವತ್ತು ಜಮ್ಮು ಕಾಶ್ಮೀರದ ಮೇಲೆ ಆಗಿರ್ತಕ್ಕಂಥ ಆ ದಾಳಿಯನ್ನ ನಾವೆಲ್ಲ ಖಂಡಿಸ್ತಾ ಇದ್ದೀವಿ. ಬರೀ ನಾವು ಅಷ್ಟೇ ಅಲ್ಲ, ಇಡೀ ಪ್ರಪಂಚ ಅದನ್ನ ಇವತ್ತು ಖಂಡಿಸ್ತಾ ಇದೆ ಅಂತಕ್ಕಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ಇನ್ನೊಮ್ಮೆ ವಂದನೆಗಳನ್ನು ಸಲ್ಲಿಸಿ, ಇಲ್ಲಿ ನಾ ಬರೋಕ್ಕಿಂತ ಪೂರ್ವದಲ್ಲಿ ತನ್ವೀರ್ ಪೀರಾ ಸಾಹೇಬರು ಬಹಳ ಅರ್ಥಪೂರ್ಣವಾಗಿ ಮಾತನಾಡಿದ್ದಾರೆ ಅಂತ ಹೇಳಿದ್ರು. ಹಾಗೆ ಒಬ್ಬ ಪೂಜ್ಯರು ಬಹಳ ಸೂಕ್ಷ್ಮವಾಗಿ ಅನೇಕ ಒಳ್ಳೆ ವಿಚಾರಗಳನ್ನು ಮಾತನಾಡಿದ್ದಾರೆ. ಶಾಸಕರುಗಳು ಅನೇಕ ಜನ ತಮ್ಮದೇ ಆದಂತಹ ಅತ್ಯಂತ ವಿವೇಕದ ವಿವೇಚನೆಯ ಮಾತುಗಳನ್ನು ಆಡಿದ್ದಾರೆ. ನಾವೆಲ್ಲರೂ ಕೂಡಿ ಇಲ್ಲೇ ಬಾಳಿ ಬದುಕಬೇಕು. ನಾವೆಲ್ಲರೂ ನಾಗರಿಕ ಸಮಾಜದ ಪ್ರೀತಿ ವಿಶ್ವಾಸದಿಂದ ಬಾಳಿ ಬದುಕಬೇಕು ಅಂತ ವಾತಾವರಣ ಸೃಷ್ಟಿ ಮಾಡ್ತಕ್ಕಂಥ ಪ್ರಯತ್ನ ನಮ್ಮೆಲ್ಲರದಾಗಿರ್ಲಿ. ನಾವ್ಯಾರು ಅಪ್ಲಿಕೇಶನ್ ಅರ್ಜಿ ಹಾಕಿ ಹುಟ್ಟಿಲ್ಲ. ನೀವೇನ್ರ ಅಪ್ಲಿಕೇಶನ್ ಹಾಕಿ ಇಸ್ಲಾಂ ಧರ್ಮದಲ್ಲಿ ಹುಟ್ಟಬೇಕು, ನಾವೆಲ್ಲ ಹಿಂದೂ ಧರ್ಮದಲ್ಲಿ ಹುಟ್ಟೋದು, ಏನು ಅಪ್ಲಿಕೇಶನ್ ಹಾಕಿ ಹುಟ್ಟಿಲ್ಲ. ಭಗವಂತ ಅಲ್ಲ ಇಲ್ಲೋ ನಮ್ಗೆ ಹುಟ್ಟಿಸಿದಾನೆ. ಅದ್ರ ಭಾಯಿಚಾರದಿಂದ ಬದುಕಬೇಕಾದದ್ದು ನಮ್ಮ ಕರ್ತವ್ಯ, ನಮ್ಮ ಧರ್ಮ. ಆ ಒಂದು ವ್ಯವಧಾನದಿಂದ ನಾವೆಲ್ಲ ಬದುಕೋಣ ಅಂತಕ್ಕಂಥ ಮಾತನ್ನ ಹೇಳಿ ತಮ್ಮೆಲ್ಲರಿಗೂ ಇನ್ನೊಮ್ಮೆ ವಂದನೆಗಳನ್ನು ಸಲ್ಲಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.